Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹೊನ್ನಾವರ ಟ್ರಿಪ್ ಸೀರೀಸ್ ನೋಡ್ತಾ ಇದ್ರಿ. ನಾವಿವತ್ತು kandlavana ಬಂದಿದ್ದೀವಿ, ಶರಾವತಿ ಕಾಂಡ್ಲನಡಿಗೆ ಅಂತ. ಇದು ಕೂಡ ನಾವು first time ಬಂದಿರೋದು, ಇನ್ನೂ ನೋಡಿರಲಿಲ್ಲ. ಇಲ್ಲಿ ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಎಂಟ್ರೆನ್ಸ್ ಫೀಸು. ಬನ್ನಿ ಇವಾಗ ಮ್ಯಾಂಗ್ರೋವ್ ಫಾರೆಸ್ಟ್ ಹೇಗಿದೆ ಎಲ್ಲ ನೋಡ್ಕೊಂಡು ಬರೋಣ. ಅಮ್ಮ ಇಲ್ಲೇ ಇದ್ದು ಓಕೆನಾ?
ಇಲ್ಲಿ ಮೀನು ಓಟ ಬರ್ತಾರೆ.
ಹಾಂ ಹಾಂ
ಮೀನು ಓಟ ಬರ್ತಾರೆ. ಮೀನು ಓಟ ಬರ್ತಾರೆ.
ಹೌದು ನಡಿ. ಹಾಂ
ಇದು ಇಲ್ಲ, ನೀರು ಫುಲ್ ನೀರು ಬೇಕು.
ಹ್ಞೂ
ಅಂದ್ರೆ ಓಟ ಬರ್ತದೆ.
ಹ್ಞೂ ಎಷ್ಟು ದೂರ ಇದೆ ಇದು ಸುಮಾರು?
ನೀರು ಓಟ ಬರ್ತಾರೆ.
ಸುಮಾರು ಒಂದು ಒಂದೂವರೆ ಕಿಲೋಮೀಟರ್.
ಹೌದಾ?
ಹ್ಮ್
ಎಲ್ಲ ಗಿಡ ಇದೆ.
ಗಿಡ ಗಿಡ ಅದೇ ಎಲ್ಲಡ್ದು ಇಲ್ಲೆಲ್ಲ ಹುಟ್ಟು ಬರ್ತಿದ್ದಲ್ಲ, ಇದೆಲ್ಲ ಕಾಣ್ಲದ್ದೇ ಇದ್ರದ್ದು ಇದು ಬಿದ್ದು ಆ ಹುಟ್ಟು ಬತ್ತು. ಇಲ್ಲ ಒಂದು ಹೂವು ಆಚೆ ನೋಡು ಮುಂದಿದ್ದು ಇಲ್ಲಿ
ಸುಮಾರು ಒಂದೂವರೆ ಕಿಲೋಮೀಟ್ರು ಈ ಥರ ಕಾಂಡ್ಲನಡಿಗೆ ಇದೆ. ನಡೆದಿದ್ದೇ ಗೊತ್ತಾಗಲ್ಲ, ಒಂದೂವರೆ ಕಿಲೋಮೀಟ್ರ್ ಅಷ್ಟೆಲ್ಲ ನಡೆದ್ವಾ ಅಂತೆಲ್ಲ ಗೊತ್ತಾಗಲ್ಲ. ಹೊನ್ನಾವರ ಸಿಟಿಯಿಂದ ಹತ್ರನೇ ಇದೆ ಇದು. ಅಲ್ಲಿ ಫ್ರೆಶ್ ಇದ್ವಲ್ಲ ಈಗ.
ಇದು ಬತ್ತು ಅದು ಒಳಗೆ ಬರೀ ಮಣ್ಣೇ, ಮತ್ತೆಂತ ಇಲ್ಲ, ಕೆಸರು ಅದು ಗಿಡ ಗೊತ್ತಾ?
ಸೊನೆರೇಷಿಯಾ ಕ್ಯಾಲ್ಸಿಯೋಲಾರಿಸ್. ನೋಡಿ ಕಾಂಡ್ಲಾ ಹೂವು. ಕಾಂಡ್ಲಾದ ಬಗ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಬರೆದಿಟ್ಟಿದ್ದಾರೆ ಇಲ್ಲಿ, ಮ್ಯಾಂಗ್ರೋವ್ ಫಾರೆಸ್ಟ್ ಬಗ್ಗೆ.
ಅದರಿಂದ ನೀರು ನೀರು ನೀರು
ಇಲ್ಲ ಇಲ್ಲ ಇದಲ್ಲ.
ಹ್ಮ್
ಜಾಸ್ತಿ ನೀರಿದ್ದಲ್ಲ.
ಹಾಗೆ ಅರ್ಧ ದೂರಿಗೆ ನಡ್ಕೊಂಡು ಬಂದ ತಕ್ಷಣ ನೋಡಿ ಇವಾಗ ಯಾವ ಥರ ಸೀನ್ ಕಾಣ್ತಾ ಇದೆ ಅಂತ ಸಖತ್ತಾಗಿದೆ. ಇಲ್ಲಿ ಸ್ವಲ್ಪ ದೂರ ಹಾಗೆ ಮಣ್ಣು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕು, ಆಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ ನೋಡಿ. ವೆಡ್ಡಿಂಗು, ಪೋಸ್ಟ್ ವೆಡ್ಡಿಂಗು ಶೂಟ್ ಎಲ್ಲ ಆಗ್ತಾ ಇರುತ್ತೆ ಇಲ್ಲಿ. ಇಲ್ಲಿ ಬೋಟಿಂಗ್ ಕೂಡ ಮಾಡಿದ್ದಾರೆ. ಇಲ್ಲೂ ಕೂಡ ಚಿಕ್ಕದಾಗಿ ರೌಂಡ್ ಹಾಕ್ಸಿ ಶೂಟ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಮಾಡಿದ್ದಾರೆ ಅಂತೆ. ಓ, ಅಲ್ಲಿಂದ ಕರ್ಕೊಂಡು ಹೋಗ್ತಾ ಇದ್ವಾ?
ಒಂದ್ ರೌಂಡ್.
ಹ್ಞೂ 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 ಹಂಗೆ ಸೈಡ್ ಬಾ, ಈ ಕಡೆ ಬಾ.
ಹ್ಮ್ ಯಾರ್ದು ಮಾಮಿ ಅಂತ ಮಾಮಿ ತಕೋಬಾ.
ಓ, ಡ್ರೋನ್ ಶೂಟಾ? ಹಾಂ. ನಮ್ಮ sirsi ಒಂದಷ್ಟು ಜನ ಇದ್ರು ಅಲ್ಲಿ ಫೋಟೋ ಶೂಟ್ ಎಲ್ಲ ಮಾಡ್ತಾ.
ನಮ್ಮ ನಿಸರ್ಗ ಸ್ಟುಡಿಯೋ sirsi ಅವರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಿದ್ದಾರೆ. ಹಾಗೆ ನಂತರ ಕಾಂಡ್ಲಾವನದಿಂದ ಇಕೋ ಪಾರ್ಕ್ ಬಂದ್ವಿ. ಇಕೋ ಪಾರ್ಕ್ ಮತ್ತು ಬೀಚ್ ಒಟ್ಟಿಗೆ ಇದೆ. ಇಲ್ಲಿ ತುಂಬಾ ಬಿಸಿಲಿದೆ,
ಬಿಸಿಲಿದೆ,
ಅದಕ್ಕೆ ಪಾರ್ಕ್ ಒಳಗಡೆ ಹೋಗ್ಕೊಂಡು ಆಟ ಆಡ್ತೀವಿ.
ಪಾರ್ಕ್ ಒಳಗೆಲ್ಲ ಆಟ ಆಡ್ತೀವಿ. ನಾನು ಸಿದೀಶನ್ನ ಹೋಗ್ತಾ ಇದ್ದೀವಿ ಜಡ ಬಂಡಿ ಆಡಲೇ.
ಯುಕ್ತ ಇಲ್ಲಿ.
ಚೆನ್ನಾಗಿ ಆಟ ಆಡ್ತಾ ಇದ್ದೀರಿ, ನಂಗೆ ಖುಷಿ ಆಯ್ತು ಆಟ ಆಡೋಕ್ಕೆ.
ಹ್ಮ್ ಹ್ಮ್ ಹತ್ತೆ. ಮಕ್ಕಳಿಬ್ರು ಅಲ್ಲಿರೋದೆಲ್ಲ ಟ್ರೈ ಮಾಡ್ತಿದ್ದಾರೆ, ಚೆನ್ನಾಗಿ ಆಟ ಆಡಿದ್ರು. ಕೆಲವೊಂದೆಲ್ಲ ಹಾಳಾಗ್ಬಿಟ್ಟಿದೆ, ಅಲ್ಲಿ ಮುರಿದೋಗಿದೆ ಆ ಪಾರ್ಕಲ್ಲಿ. ಇನ್ನು ಕೆಲವೊಂದು ಕಡೆ ಜಂಪಿಂಗ್ ಮಾಡೋಲ್ಲಿ ಎಲ್ಲ ಸಪ್ರೇಟ್ ಚಾರ್ಜಸ್ ತಗೋತಾರೆ, ಮತ್ತೆ ಎಂಟ್ರೆನ್ಸ್ ಫೀಸ್ ಜೊತೆಗೆ ಸಪ್ರೇಟ್ ಚಾರ್ಜ್ ಬೇರೆ ಕೊಡಬೇಕು. ಮೇಂಟೆನೆನ್ಸು ಅಷ್ಟಕ್ಕಷ್ಟೇ ಅಂತ ಹೇಳ್ಬೋದು. ಅರ್ಧಕ್ಕೆ ಅರ್ವಶಿ ಎಲ್ಲ ಹಾಳಾಕೊಂಡು ಕುತ್ಕೊಂಡಿದೆ. ಹಾಂ, ಒಂದೊಂದು ಚಪ್ಪಲಕ್. ಹಾಂ, ಬಂತು ಬಂತು ಬಂತು.
ಇಕೋ ಪಾರ್ಕಲ್ಲಿ ಆಟ ಆಡಿದ ನಂತರ ನಾವು ಬೋಟಿಂಗ್ ಬಂದ್ವಿ. ಬೋಟಿಂಗ್ಗೆ ಸುಮಾರು ಒಂದರಿಂದ ಒಂದೂವರೆ ತಾಸು ಬೇಕಾಗುತ್ತೆ. ಒಂದೇ ದಿನದಲ್ಲಿ ಮೂರು ಪ್ಲೇಸನ್ನು ಕವರ್ ಮಾಡಿದ್ವಿ. ಅದರಲ್ಲೂ ಮಧ್ಯಾಹ್ನ ಮೇಲೆ ಹೊರಟು ಮೂರು ಮೂರುವರೆ ಒಳಗೆ ಹೊರಟಿದ್ವಿ. ಬೋಟಿಂಗ್ ಲಾಗನ್ನು ನೆಕ್ಸ್ಟ್ ಹಾಕ್ತೀನಿ. ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you thank you for watching. Bye bye.